ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅನ್ಕೊಳ್ತಾನೆ. ಕಾರಿಂದ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಅಂದ್ರೆ ನಾನ್ ತಾಯಿ ಮನೆಗೆ ಹೋಗ್ತಾ ಇದ್ದೇನೆ ಓಮಿನಿ ಕಾರಲ್ಲಿ. ಓಮಿನಿ ಕಾರಿಂದ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದು. ನನ್ನ ಅಪ್ಪನ ಜೊತೆ ನಾನು ತಾಯಿ ಮನೆಗೆ ಹೋಗ್ತಾ ಇದ್ದೇನೆ, ಆಯ್ತಾ. ಒಂದು ಫಂಕ್ಷನ್ ಇತ್ತು, ಮದ್ವೆ ಫಂಕ್ಷನ್. ಅದನ್ನೆಲ್ಲ ಮುಗಿಸಿ ಅಪ್ಪನ ಜೊತೆ ತಾಯಿ ಮನೆಗೆ ಹೋಗ್ತಾ ಇದ್ದೇನೆ. ಇಲ್ಲಿದ್ದಾಳೆ ನೋಡಿ ಪುಟ್ಟಕ್ಕ, ಅವಳು ಫಂಕ್ಷನ್ಗೆ ಹೋದ ಅವತಾರದಲ್ಲೇ ಇದ್ದಾಳೆ. ಆಮೇಲೆ ಲಗೇಜ್ ಇಲ್ಲಿ ಹಿಂದೆ ಓ ಇಲ್ಲಿ ಸಹ ಉಂಟು ನಮ್ಮದೊಂದು. ಆಮೇಲೆ ಇದು ಫುಲ್ ಗೋಡೌನ್ ಆಗಿದೆ. ಇಲ್ಲಿ ನೋಡಿ ಯಾರಿದ್ದಾರೆ. ನಿನ್ನ
ನಮಸ್ಕಾರ ವೀಕ್ಷಕರೇ, ಬೊಳ್ಳಾವಿಗೆ ಸ್ವಾಗತ.
ನಿನ್-
Balls rice.
ಹಾ,
ನನ್ನ ತಾಯಿ ಮನೆ ಹೆಸರು ಬೊಳ್ಳಾವು, ಆಯ್ತಾ. ಆ ಅವನು ತಿರ್ಗಿ ಬಂದದ್ದು, ಈಗ ಊರ್ ತಿರ್ಗಿ ಬಂದದ್ದು,
ತಿರ್ಗಿ ಬಂದದ್ದಲ್ಲ, ಸೀದಾ ಹೋಗಿ ಎಲ್ಲ ಬಂದದ್ದು, ತಿರ್ಗುದು ಬೇರೆ.
ತಿರ್ಗಾಡಿಯಾಗಿ ತಿರ್ಗಿ ಬಂದದ್ದು, ಆಯ್ತಾ. ಬಾರಿ ಅಪರೂಪಕ್ಕೆ ಫ್ರೆಂಡ್ ಜೊತೆ ಎಲ್ಲ ಟ್ರಿಪ್ ಹೋಗಿ ಬಂದದ್ದು. ಅಲ್ಲಿ ಮುಂದೆ ಅಪ್ಪ ಇದ್ದಾರೆ. ಅಪ್ಪ ಹಾಯ್. ಹ್ಮ್ ಆ ಕಡೆ ಅಜ್ಜಿ ಇದ್ದಾರೆ.
ಇಲ್ಲಿ ಇಲ್ಲಿ ಬ್ಲಾಕ್ ಆದದ್ದು ತೋರಿಸಿ, ಇಲ್ಲಿ ಫುಲ್ ಬ್ಲಾಕ್.
ಹಾ ಹೇಳ್ತೇನೆ ನಿಲ್ಲು. ಅಮ್ಮ ಮನೆಯಲ್ಲಿದ್ದಾರೆ. ಈಗ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದ್ದೇವೆ. ಏನು ಅಂತ ಕೇಳಿದ್ರೆ, ಉಪ್ಪಿನಂಗಡಿಯ ಗಾಂಧಿ ಪಾರ್ಕ್ ಅಂತ ಉಂಟು, ಅಲ್ಲಿ ನಮಗೆ ಬ್ಲಾಕ್ ಸಿಕ್ಕಿದೆ. ಸಾಧಾರಣ ಇದು ನಾವು ಕೂಟೇಲು ಸೇತುವೆ ಅಂತ ಕರಿತೇವೆ, ಆಯ್ತಾ. ಸುಬ್ರಹ್ಮಣ್ಯ ರೂಟಿಗೆ ತಿರುಗುವ ಒಂದು ಫೈವ್ ಹಂಡ್ರೆಡ್ ಮೀಟರ್ನ ಹಿಂದೆ, ಆ ಫೈವ್ ಹಂಡ್ರೆಡ್ ತ್ರೀ ಹಂಡ್ರೆಡ್ ಮೀಟರ್ನ ಹಿಂದೆ ಅಲ್ಲಿವರೆಗೂ ಬ್ಲಾಕ್ ಉಂಟಂತೆ. ಆದ್ರೆ ಆ ಕಡೆಗೂ ಇರಬಹುದು ಈಗ ನನ್ನ ಪ್ರಕಾರ. ಫುಲ್ ಬ್ಲಾಕ್ ಆಯ್ತಾ ಅಂತ ಅಂತ ಹೇಳಿದ್ರೆ ರೋಡ್ ಕನ್ಸ್ಟ್ರಕ್ಷನ್ ಆಗ್ತಾ ಉಂಟಲ್ಲ,
ಹಾ, ಹಿಂದೆ ನೋಡಿ, ಹಿಂದೆ ನೋಡಿ, ಹಿಂದೆ ನೋಡಿ.
ಹಾ, ಹಿಂದೆ ಹೋಪಲಕ್ಕು ಒಂದು ಕಾರ್ ಇದ್ದಷ್ಟೇ.
ಹೈವೇ ಎಲ್ಲ ಈಗ ತಿರುಗಿ ತಿರುಗಿ ಹೋಗ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಪ್ಪ.
ಹೋಪ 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 ಸೀದಾ ಹೋಪ ಹೋಪ ಹೋಪ. ಇದು ಇದೆಂತ ಕೆಳ ಬಿದ್ದದ?
ಆ ಕಡೆ ಹೋದ್ರೆ ಆಗ್ಬೋದಾ? ಆ ಕಡೆ ಹೋದ್ರೆ ಹೋಗ್ಬೋದಾ?
ಹೋಪಲಕ್ಕು ಗೊತ್ತಿಲ್ಲ. ಹೋಪ ಹೋಪ, ಅಲ್ಲಿ ಅಲ್ಲಿ ಆಗಿ ಬ್ಲಾಕ್
ಅಲ್ಲಿ ಹೋಗ್ತಾ ಇದ್ದ ಅವನು.
ಆ ಪುನಃ ಆ ಕಡೆ ಬ್ಲಾಕ್ ಆದ್ರೆ ಎಲ್ರು ಹೀಗೆ ಹೋಗಿ
ಹಾಕು. ಹಾ, ಇರ್ಲಿ ಇರ್ಲಿ. ಹ,
ಎಂತದು ಒಟ್ಟು ಈಗ ಅಲ್ಲಿ ಇಲ್ಲಿ ದಾರಿ ಮಾಡ್ಕೊಂಡು ಹೋಗುವ ಸ್ಥಿತಿ.
ಎಲ್ಲಿ ಹೋದ್ರೆ ಆ ರೋಡ್ ಇತ್ಲಾಗೆ ಸೇಮ್ ಅಲ್ಲ.
ನೋಡುವ ಹೇಗಾಗ್ತದೆ, ಎಷ್ಟೊತ್ತಿಗೆ ಮನೆಗೆ ತಲುಪ್ತೆ ಅಂತ. ಈಗ ಗಂಟೆ ಎಷ್ಟು ಹೇಳಕ್ಷ? ಐದು ಐವತ್ತ ಐದು.
ಗಂಟೆ ನನ್ನ ನನ್ನ ವಾಚಲ್ಲಿ ಒಂಬತ್ತು ಕಾಲ ಆಯ್ತು.
ಆ ನನ್ನ ವಾಚಲ್ಲಿ ಆರಕ್ಕೆ ಐದು ನಿಮಿಷ ಉಂಟು. ಸೊ ನೋಡ ಎಲ್ಲಿಂದ ಎಲ್ಲಿವರೆಗೆ ಬ್ಲಾಕ್ ಉಂಟಂತ ತೋರಿಸ್ತಾನೆ. ಎಷ್ಟೊತ್ತಿಗೆ ರೀಚ್ ಆಗ್ತವೆ ಈ ಬ್ಲಾಕ್ ಬಿಟ್ಟು ಅದನ್ಸ ನೋಡುವ. ಈಗ ಆ ಕಡೆಯಿಂದ ಹೋಗ್ಲಿಕ್ಕೆಲ್ಲ ನೋಡಿ, ನಾವು ಹೋಗದಿದ್ದದ್ದು ಒಳ್ಳೇದಾಯ್ತು. ಆ ಕಡೆಯಿಂದೆಲ್ಲ ಹೋದ್ರೆ ಈಗ ಆ ಕಡೆ ಬ್ಲಾಕ್ ಆಯ್ತಂತೆ ನೋಡಿ.
ಅಲ್ಲಿ ಆ ಕಡೆಯಿಂದ ಬರೋರಿಗೆ ಬ್ಲಾಕ್.
ಹೊಸದಣು ಅಲ್ಲಿ ಈ ಬಸ್ಸಿನ ಹತ್ರ ನೋಡಿ ಎಲ್ಲ ಸ್ಟಾಪ್ ಆಗ್ತಾ ಉಂಟು ಹೋಗಿ ನೋಡಿ, ಎಲ್ಲ ಸ್ಟಾಪ್ ಆಗ್ತಾ ಉಂಟು ಅಲ್ಲಿ ಹೋಗಿ.
ಚೀ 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 ಚಪ್ಪಲ ಚಪ್ಪಲ
ಫುಲ್ ಎಂತ ಮಾಡಿದೆ ಗೊತ್ತಿಲ್ಲ, ಎಂತ ಲೆಕ್ಕದಲ್ಲಿ ಬ್ಲಾಕ್ ಅಂತ ಸಹ ಗೊತ್ತಿಲ್ಲ. ಅಜ್ಜಿ ಎಂತ ಕುಡ್ದದ್ದು ನೀವು ಇವತ್ತು?
ಕಬ್ಬಿನ ಹಾಲು.
ಹಾ ನೋಡಿ, ಇವನು ಜ್ಯೋತಿಷ್ಯವನ್ನೇ ಹೇಳಿಬಿಟ್ಟ.
ಹಾ
ಅವನಿಗೆ ಗೊತ್ತು ಅಜ್ಜಿ ಕಬ್ಬಿನಲ್ಲಿ ಬಿಟ್ಟು ಬೇರೆ ಕುಡಿಯುದಿಲ್ಲ ಅಂತ.
ಹಾ,
ಇವಳಿಗೆ ಸಂಕಟ ಶುರುವಾಯ್ತು.
ಇವಳಿಗೆ ಮರ್ತೋಗಿದೆ ನನ್ನನ್ನು.
ಅದ ಲಾರಿ, ಅದ ಲಾರಿ, ಅದ ಲಾರಿ.
ಎಂತ ಅವತ್ತು ನೋಡಿ. ಅದ ಲಾರಿ, ಓ ಲಾರಿ ಅದೇ ನೋಡಿದ್ದೇನೆ.
ಓ, ಅವಳ ಕಾಲಡಿ ನೋಡು.
ಅಂಟು ಮೈಯೆಲ್ಲ ಅಂಟು.
ಹಿಂದೆ ನೋಡಿ ಮೋಡ. ನಾವು ಆ ಕಡೆ ಹೋಗ್ತಿದ್ದೇವೆ ಆಪೋಸಿಟ್. ಸೂರ್ಯ ಮುಳುಗ್ಲಿಕ್ಕೆ ಹೊರಟಿದ್ದಾನೆ, ಫುಲ್ ಮೋಡ, ಮಳೆ ಎಲ್ಲ ಬರುವ ಲಕ್ಷಣ. ಆ ಕಡೆಯಿಂದ ಹಾರ್ನ್, ನನಗೆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ತರ.
ಅಮ್ಮ ನನಗೆ ಲಾರಿ ಪಾ ಮಾಡಕ್ ಹಿಂಗಾಗ್ತದೆ.
ನಿನ್ನ ಹಚ್ಚುವನ ಲಾರಿಗೆ.
ಅಯ್ಯೋ ಸಂಕಟ ರಾಣಿ, ಈಚೆ ಬಾ. ಹಾ ನೋಡು, ಸರಿ ಆಯ್ತು ಈಗ.
ಹ್ಮ್
ಇಲ್ಲಿಂದ ಎಲ್ಲ ಹೋಗುತ್ತಲ್ಲ ಸುಬ್ಬಕ್ಕಂಗೆ ನಗು ಬರುದು ನೋಡಿ ಅಲ್ಲಿ
ಹ್ಮ್ ಹ್ಮ್ ಅಂಟೆಲ್ತಿ.
ಸುಬ್ಬಕ್ಕ. ಅಂತೂ ಬ್ಲಾಕ್ ಎಲ್ಲ ಕ್ಲಿಯರ್ ಆಯ್ತು.
ಈಚೆ ಈಚೆ ನೋಡಿ.
ಈ ಕಡೆ ಸಹ ಉಂಟು ನೋಡಿ, ಈ ಕಡೆ ಇನ್ನು ಕ್ಲಿಯರ್ ಆಗ್ಬೇಕಷ್ಟೇ. ಇದು ಆ ಕಡೆ ಮಂಗಳೂರು ಹೋಗುವ ಸೈಡ್ ಇದು ಎಲ್ಲ ವೆಹಿಕಲ್ಸ್ ಗಳು ಆಯ್ತಂದ್ರೆ ಉಪ್ಪಿನಂಗಡಿ ಸೈಡ್ ಹೋಗುವ ವೆಹಿಕಲ್ಸ್. ಹಾ, ನಮ್ಮ ಸೈಡ್ ಕ್ಲಿಯರ್ ಆಯ್ತು. ಸೊ ಒಂದ್ ಹತ್ತು ನಿಮಿಷ ನಮಗೆ ಬ್ಲಾಕ್ ಸಿಕ್ಕಿದೆ. ನಾವು ಬ್ಲಾಕ್ ಅಲ್ಲಿ ಸಿಕ್ಕಾಕೊಂಡಿದ್ದೆವು ಹತ್ತು ನಿಮಿಷ. ಐದು ಐವತ್ತೈದರಿಂದ ಈಗ ಆರು ಐದಾಯ್ತು ಸಂಜೆ ಹೊತ್ತಿದ್ದು. ಅಷ್ಟು ಹೊತ್ತು ನಾವು ಸಿಕ್ಕಾಕೊಂಡಿದ್ದೆವು. ನಾವು ಈಗ ತಲುಪಿದ್ದೇವೆ ನನ್ನ ತಾಯಿ ಮನೆಗೆ. ನೋಡಿ ನನ್ನ ಅಮ್ಮ ಬರ್ತಿದ್ದಾರೆ ಅಲ್ಲಿ.
ಎತ್ತಿತ್ತು ಬಳ್ಳ ಹೇಳ ಹೇಳು ಅಲ್ಲಿ ಒಳ ಹೋಗಿ
ಪಾಪ ಯಾವಾಗಿಂದ ಕಾದು ಕೂತಿದ್ದಾರೆ ನಮಗೆ, ಈಗ ಬರ್ತಾರೆ ಈಗ ಬರ್ತಾರೆ, ಇನ್ನೊಂದ್ ಸ್ವಲ್ಪ ಹೊತ್ತಲ್ಲಿ ಬರ್ತಾರೆ ಅಂತ.
ಹೋಗಲ್ಲಿ.
ಇದೆಂತ ಇದು?
ಚಪ್ಪಲ್ ತಪ್ಪ ನೀ ಹೋಗು.
ಅದು ಸೆಕೆಗೆ ಹಂಗೆ ಬಿಚ್ಚಿದ್ದ ಅಣ್ಣ ತಂಗೆ.
ಅಬ್ಬಾ,
ನೋಡಿ ನೋಡಿ, ಇದು ತಾಯಿ ಮನೆಗೆ ಬಂದಾಗ ಮೊದ್ಲೆಲ್ಲ ಏನು ಅಂತ ಹೇಳಿದ್ರೆ ಮಗಳನ್ ಮಾತಾಡ್ಸ್ತಿದ್ರು. ಮಗಳಿಗೆ ಮಕ್ಕಳಾದ ನಂತರ ಇವರಿಗೆ ಮಗಳು ಬೇಡ, ಆ
ಅಯ್ಯಪ್ಪ,
ನಿನಗೆ ಹಾಗೆ ಎತ್ತಿ ನಿನ್ನ ಬಾಯಿಗೆಲ್ಲ ಕೊಡ್ಬೇಕಾ ಈಗಲೂ?
ಅದೇ
ಹಾ ಹಾ,
ಕೊಟ್ರೆ ಒಳ್ಳೇದು.
ತುತ್ಲಿ ಏ ತುತ್ಲಿ.
ಆ ಆಯ್ತಾ, ಪುಳ್ಳಗ್ಲನ್ನೇ ಫಸ್ಟ್ ಮಾತಾಡಿಸೋದು.
ಆಹಾ, ಇದೆಂತ ಇದು?
ಪುಳ್ಳಗ್ಲನ್ನು ಕೊಟ್ಟದ್ದು ಮಗಳು ಅಂತ ಹೇಳುದು ನೆನಪಿರ್ಲಿ.
ಅಲ್ಲಿ ಎನ್ನ ಕೈಗೆ ಮೆಹಂದಿಲ್ಲ.
ಅಪ್ಪ ಬಾ. ಹ್ಮ್ ಹ್ಮ್.
ಇದು ಯಾರ ಮನೆ ಮಗಳು?
ಓ, ಇದೆಂತ ಇದು?
ಅದನ್ನ ಯಾರಿಗೂ ಕೊಡುದಿಲ್ಲ, ಅಷ್ಟು ಜಾಗ್ರತೆ.
ಅಜ್ಜಿ ನೋಡಿ ಯಾರು ಬಾಗಿಲು ತೆಗತ್ತವಳು ಕಾಯ್ತಾ ಇದ್ದಾರೆ. ಅಲ್ಲಿ ಚಿಲಕ ಹಾಕಿದ್ದಿದ್ರೆ ಮೇಲೆ ನೆಗ್ಗಿ.
ಲಾಕ್ ತೆಗೆಕಜ್ಜಿ.
ಹಾ ನೆಗ್ಗಿ. ಹಾ ಈಗ ತೆಗೀರಿ.
ಬನ್ನಿ ಬನ್ನಿ ಬನ್ನಿ.
ಹಾ ಈಗ ತೆಗೀರಿ.
ಹ್ಮ್
ಹಾ
ಹಾ
ಹ್ಮ್
ಬಂತಲ್ಲ.
ರಯ್ಯ.
ಬನ್ನಿ. ಹಾ ಹಾ ಹಾ.
ಇವರೇ ನಮ್ಮ ಸಾವಿತ್ರಿ ಅಜ್ಜಿ. ಇವತ್ತೆಂತಾಗಿತ್ತು ಅಂತ ಹೇಳಿದ್ರೆ, ಹೋದ ಮದುವೆಗೆ ನಾನು ಮತ್ತೆ ಅಜ್ಜಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಾರಿ ಮ್ಯಾಚಿಂಗ್ ಆಗಿತ್ತು ಆಯ್ತಾ. ನನ್ ನಾನು ಉಟ್ಟ ಸಾರಿ ಕಲರ್ ಕೂಡ ಇದೇ ಆಗಿತ್ತು ಇವತ್ತು. ಫೋಟೋ ನನ್ನದು ಸಿಂಗಲ್ ಪಿಕ್ ಅಂತ ಇಲ್ಲ ಆಯ್ತಾ, ನಾನು ತೆಗಿಲೂ ಇಲ್ಲ, ಅಷ್ಟು ಪುರ್ಸೊತ್ತು ಇರ್ಲಿಲ್ಲ. ತೆಗಿ ಲಗೇಜ್ ಎಲ್ಲ ತೆಗಿ ಅಕ್ಷಯ, ಸುಮ್ಮನೆ ಆಗುದಿಲ್ಲ, ಲಗೇಜ್ ಎಲ್ಲ ತೆಗಿ, ಅಕ್ಕನ ಸೇವೆ ಮಾಡು.
ಈಗ ನನ್ನನ್ನೇ ಯಾರಾದ್ರೂ ಹೊತ್ತುಕೊಂಡು ಹೋಗ್ಬೇಕಷ್ಟೆ.
ಹೌದು, ನಿನ್ನ ಟ್ರಿಪ್ಪಿನ ಒಂದು ಕಥೆಯನ್ನು ಹೇಳಾಯ್ತಾ ನಮಗೆ. ಎಷ್ಟು ರೂಪಾಯಿ ರೇನ್ ಕೊಟ್ಟು?
ನೂರು ರೂಪಾಯಿ ರೇನ್ ಕೋಟೆ.
ಈಗ ದೊಡ್ಡ ಸ್ಟೋರಿ ಟೈಮ್ ಆಯ್ತಾ? ಎಂತಂತ ಹೇಳಿದ್ರೆ,
ನೋಡಿ ವೀಕ್ಷಕರೇ, ನಾನು ಹೇಗಾಗಿದ್ದೇನೆ, ಬಚ್ಚಿ ಸೋತು ಹೋಗಿದ್ದೇನೆ.
ಆದ್ರೆ ಈ ಅಕ್ಕ ಬಿಡುದಿಲ್ಲ, ಹಿಡಿದು ಕೂತ್ಕೊಳ್ಸಿದಾಳೆ.
I I am still strong.
ಹಾ ಓಕೆ ಫೈನ್, ಜಾಸ್ತಿ ಡಿಲೇ ಮಾಡೋದು ಬೇಡ. ಎಂತಂತ ಹೇಳಿದ್ರೆ, ಇವನು ಇವತ್ತು ತಿರುಗ್ಲಿಕ್ಕೆ ಹೋಗಿದ್ದಾನೆ ಅಂತ ಹೇಳಿದ್ದಲ್ಲ, ಕೊಣಾಜೆ ಕಲ್ಲು ಕರೆಕ್ಟ್ ಅಲ್ಲ?
Konaje Kallu
ಆ, ಆ ಜಾಗಕ್ಕೆ ಹೋದದ್ದು. ಆ ಸ್ಟೋರಿ ಭಾರಿ ಥ್ರಿಲ್ಲಿಂಗ್ ಆಗಿ ಉಂಟು. ವಿಡಿಯೋ ಫೋಟೋ ನೋಡುವಾಗ ಈ ಜಾಗ ಹೀಗೆ ಉಂಟು ಅಂತ ಗೊತ್ತಿದ್ರೆ ನನ್ನಪ್ಪ ಸತ್ಯವಾಗಿ ಈ ಜನ್ಮದಲ್ಲೇ ಅವನನ್ನು ಆ ಜಾಗಕ್ಕೆ ಹೋಗ್ಲಿಕ್ಕೆ ಬಿಡ್ತಿರ್ಲಿಲ್ಲ ಆಯ್ತಾ.
ಮೆಟ್ಟಲ್ಲಿ ಹೋಗ್ತಿದ್ರು ನೀವು.
ಗೊತ್ತಿಲ್ಲದಕ್ಕೆ ಬಚಾವಾಗಿದ್ದಾನೆ, ಒಂದು ಅಡ್ವೆಂಚರ್ ಮಾಡ್ಲಿಕ್ಕೆ ಸಿಕ್ಕಿತ್ತು. ಆ, ನಾನು ಇಷ್ಟು ಹೇಳುವಾಗ ಎಷ್ಟು ಚಂದ ಇರ್ಬೋದು ಸ್ಟೋರಿ. ಸೊ ಅವನಲ್ಲಿ ಹೇಳು ಪ್ಲೀಸ್, ಆ ಒಂದು ಗಮ್ಮತ್ತಾದ ವ್ಲಾಗ್ ಆಗ್ತದೆ, ಮತ್ತೆ ವೀಕ್ಷಕರಿಗೆ ಕೂಡ ಇದು ಗೊತ್ತಾಗ್ತದೆ ಅಂತ ಹೇಳಿ ಕೂತ್ಕೊಳ್ಸಿದ್ದಾನೆ. ಎಂತೆಂತ ಮೋಟಿವೇಶನ್ ಮಾಡಿ ಒಪ್ಪಿಸಿ ಕೂತ್ಕೊಳ್ಸಿದ್ದಾನೆ ಆಯ್ತಾ. ಸೊ ಅದರ ಎಲ್ಲ ವಿಷಯವನ್ನು ಅವನ ಬಾಯಿಂದ ಕೇಳುವ. ಈಗ ಹೇಳು, ಕೊಣಾಜೆ ಕಲ್ಲು ಉಪ್ಪಿನಂಗಡಿಯಿಂದ ಎಷ್ಟು ದೂರ ಅಂತ ಹೇಳಿ ಹೇಳು ಸ್ಟೋರಿ ಎಲ್ಲ.
ಹ್ಮ್ ಉಪ್ಪಿನಂಗಡಿಯಿಂದ ಆಲ್ಮೋಸ್ಟ್ ಒಂದು ಒನ್ ಅವರ್ ಜರ್ನಿ ಉಂಟು, ಒಂದು ಫಾರ್ಟಿ ತ್ರೀ ಕಿಲೋಮೀಟರ್ಸ್ ಏನಾಗ್ತದೆ. ಮತ್ತೆ ಮೂಡುಬಿದ್ರಿಂದ ನೋಡೋದಾದ್ರೆ ನಮಗೆ ಒಂದು ಆರು ಕಿಲೋಮೀಟರ್ ಆಗ್ತದೆ ಮೂಡುಬಿದ್ರಿಂದ ಅಲ್ಲಿಗೆ, ಕೊಣಾಜೆ ಕಲ್ಲಿಗೆ.
ಇಲ್ಲಿಗೆ ಕೊಣಾಜೆ ಕಲ್ಲಿಗೆ. ಹ್ಮ್
ಟೋಟಲ್ ಆಗಿ ಅಲ್ಲಿ ಆಕ್ಚುಲಿ ಎರಡು ಬೆಟ್ಟ ಉಂಟು. ಆಕ್ಚುಲಿ ಎರಡು ಬೆಟ್ಟದಲ್ಲಿ ಒಂದು ಬೆಟ್ಟಕ್ಕೆ ಹತ್ಲಿಕ್ಕೆ ಆಗುದಿಲ್ಲ ಅಂತ ಹೇಳ್ತಾರೆ, ನಾವು ಅಲ್ಲಿಗೆ ಹತ್ತಿದ್ದೇವೆ. ಇನ್ನೊಂದು ಬೆಟ್ಟದಲ್ಲಿ ಎಲ್ಲರೂ ಹೋಗುವ ಬೆಟ್ಟ, ಅದು ಅಲ್ಲಿ ವಿಸಿಟರ್ಸ್ಗೆ ಅಂತ ಮಾಡಿದ ಬೆಟ್ಟ. ಅಲ್ಲಿ ಒಂದು ಶಿವನ ಉದ್ಭವಲಿಂಗ, ತ್ರಿಶೂಲ್ ಎಲ್ಲ ಉಂಟು. ಸೊ ಎರಡು ಬೆಟ್ಟ ಆಲ್ಮೋಸ್ಟ್ ಹತ್ತು ಅಲ್ಲ, ಒಂದು ಬೆಟ್ಟಕ್ಕೆ ಅವರ ಲೆಕ್ಕ ಪ್ರಕಾರ ಹತ್ತುದಾದ್ರೆ ಒಂದು twenty five to thirty minutes ಆಗ್ತದೆ ಹೋಗಿ ಬರ್ಲಿಕ್ಕೆಲ್ಲ. ನಾವು ಇನ್ನು ಒಂದು ಬೆಟ್ಟಕ್ಕೆಲ್ಲ ಹೋಗಿ ಅದು ಒನ್ ಅವರ್ ಟೂ ಅವರ್ ಎಲ್ಲ ಮಾಡಿದ್ದೇವೆ. ಸೊ
ನನಗೆ ಹೇಳಿದ ವಿಷಯಗಳೆಲ್ಲ ಈಗ ಹೊರಗೆ ಬರ್ತಾ ಉಂಟು. ಇದ್ಯಾವುದು ಡ್ರಾಮಾ ಅಲ್ಲ ಆಯ್ತಾ, ರಿಯಲ್ ರಿಯಲ್ ಇವತ್ತು ಇವರು ಮಾಡಿಕೊಂಡು ಬಂದ ಕತೆಗಳು.
ಅಲ್ಲ
ಹ
ಅಲ್ಲ ನಿಮಗೆ ಮುಂಚೆ ಹೇಳಿ ಹೋಗ್ಲಿಕ್ಕೆ ನಮಗೆ ಗೊತ್ತಾದದ್ದು ಅಲ್ಲಿ ಹೋದಾಗ ಇದು ಈ ವಿಷಯ ಎಲ್ಲ.
ಹ್ಮ್ ಸರಿ ಆಯ್ತು. ಹಾ ಅದಾದ್ರೂ ಆಗಿರ್ಬೋದು. ಹಾ ಅದು ಗೊತ್ತಿಲ್ಲದೆ ಅಂತ ಒಂದು ಟ್ರೆಕ್ಕಿಂಗ್ ಜಾಗ ಉಂಟು ಅಂತ ಹೇಗೆ ಗೊತ್ತದು ಅದು?
ಅದೆಲ್ಲೋ ನನ್ನ ಫ್ರೆಂಡಿಗೆ ಹೀಗೆ ಮೊಬೈಲಲ್ಲಿ ಯೂಟ್ಯೂಬಲ್ಲೆಲ್ಲ ನೋಡುವಾಗ ಕಂಡಿದೆ.
ಇವನ ಫ್ರೆಂಡ್ ಒಬ್ಬ ಆಯ್ತಾ, ಅಡ್ವೆಂಚರ್ ಪ್ರಿಯ.
ಅಲ್ಲ, ನಾವಿಬ್ರು ಅಡ್ವೆಂಚರ್ ಪ್ರಿಯರೇ, ಫಸ್ಟ್ ಇಯರಿಂದ ನಾವು ಒಟ್ಟಿಗೆ ಫ್ರೆಂಡ್ಸ್.
ಏ ಆದ್ರೆ ಆದ್ರೆ ಜಾಸ್ತಿ ಹೋಗ್ಲಿಕ್ಕೆ ಈ ಪುಷ್ ಅಪ್ ಮಾಡಿ ಇನ್ನು ಸ್ವಲ್ಪ ಗಾಳೆಲ್ಲ ಹಾಕಿ ಹೊರಡಿಸೋದು ಅವನ ಕೆಲಸ. ಹಾ ಆಯ್ತು. ಹಾ ಅಂತೂ ಹತ್ಲಿಕ್ಕೆ ಆಗುದಿಲ್ಲ ಅಂತ ಹೇಳುವ ಬೆಟ್ಟಕ್ಕೆ ಇವ್ರು ಹತ್ತಿದ್ರು. ಹಾ
ಹಾಗೆ
actual story begins from here.
ಅದೇ ಆಕ್ಚುಲಿ ನಾವು ಹೋದದ್ದು ಹೀಗೆ ಒಂದು ದಿನ ಟ್ರಕ್ಕಿಗೆ ಅಂತ ಹೋದದ್ದು. ಈ ಸುಮಾರು ದಿನ ಕೆಲಸ ಮಾಡುದು, ಓದುದು, ಅದು ಇದು ಅಂತ ತಲೆ ಚೆಟ್ಟ ಹಿಡಿದೋಗಿತ್ತು. ಸ್ವಲ್ಪ ಹೋಗುವಂತ ಹೊಸ ಗಾಳಿ ಹಾಕಿದ್ದೆ. ನಾವು ಸಹ ಸ್ವಲ್ಪ ಪ್ಲೇಸ್ ಬಗ್ಗೆ ನೋಡಿದೆವು, ಹೋಗುವಂತ ಆಯ್ತು. ಸೊ ಹೊರಟದ್ದು. ಫಸ್ಟ್ ಅಲ್ಲಿ ಕೆಳಗೆ ಸ್ಟಾರ್ಟಿಂಗ್ ಪಾಯಿಂಟ್ ಅಲ್ಲಿ ಎಂತ ಇಲ್ಲ, ಕಾರೆಲ್ಲ ಪಾರ್ಕ್ ಮಾಡಿ ಹೋಗ್ಬೇಕಷ್ಟೇ. ಅಲ್ಲಿ ಟಿಕೆಟ್ ತಗೊಳ್ಳೋದಾಗ್ಲಿ ಸೆಕ್ಯೂರಿಟಿ ಚೆಕ್ ಅದೆಲ್ಲ ಎಂತ ಸಹ ಇಲ್ಲ, ಸೀದಾ ಹೋಗ್ಬೋದು ಬೆಟ್ಟಕ್ಕೆ. ನಾವು ಮನೆ ಗುಡ್ಡೆಗೆ ಹೋದಾಗೆ ಸ್ಟಾರ್ಟ್ ಮಾಡ್ಬೋದು.
ಹ್ಮ್
ಆದರೆ ಕೆಳಗೆ ಸ್ಟಾರ್ಟ್ ಮಾಡುವ ಮುಂಚೆ ಒಂದು ಕೊರಗಜ್ಜನ ಸನ್ನಿಧಿ ಉಂಟಲ್ಲಿ. ಸೊ ಅಲ್ಲಿ ಒಂದು ಕೊರಗಜ್ಜನಿಗೆ ಒಂದು ಚಪ್ಪಲಿ ಇಟ್ಟು ಹೋದದ್ದು ನಾವು ಮೇಲೆ.
ಅವರೇ ಕಾಪಾಡಿದ್ದು ಇವರನ್ನು, ಸತ್ಯ ಆಯ್ತಾ? ಹಾ
ಅಲ್ಲಿ ಫಸ್ಟ್ ಮೇಲೆ ಒಂದು ಎಷ್ಟೊಂದು ಎಷ್ಟು ಒಂದು ಒಂದೂವರೆ ಕಿಲೋಮೀಟರ್ ಉಂಟಂತ ಮೇಲೆ ಹತ್ತಬೇಕು. ಹೀಗೆ ಜಿಗ್ಜಾಗ್ ಆಗಿ ಹತ್ತಿ ಆದ್ಮೇಲೆ ಅಲ್ಲಿ ದೇವಸ್ಥಾನ ಸಿಗ್ತದೆ. ಅಲ್ಲಿ ನಡುವಲ್ಲಿ ಆಕ್ಚುಲಿ ದೇವಸ್ಥಾನ ಉಂಟು, ಒಂದು ದೊಡ್ಡ ಬಂಡೆ ಕಲ್ಲಿನ ನಡುವಲ್ಲಿ ದೇವರ ಗುಡಿ ಇರುದು, ಶಿವನ ಗುಡಿ ಮತ್ತೆ ಒಂದು ಎರಡು ಮೂರು ದೇವತೆ ಇದ್ದಾರೆ, ನಂಗೆ ಹೆಸರಷ್ಟು ನೆನಪಿಲ್ಲ, ಒಟ್ಟಾರೆ ಹೇಳಲಿಕ್ಕೆ ಮನಸ್ಸಿಲ್ಲ. ದೇವತೆಗಳ ಗುಡಿ ಎಲ್ಲ ಉಂಟು. ಸೊ ಅಲ್ಲಿ ಚಂದ ಭಟ್ರುಗಳಿಗೆ ಇರುವ ಹಾಗೆ ಒಂದು ದೇವಸ್ಥಾನ ಎಲ್ಲ ಚಂದ ಮಾಡಿದ್ದಾರೆ. ಅಲ್ಲಿ ಆ, ಈ ನೆಲ ಎಲ್ಲ ಮಾಡಿ ಅದಕ್ಕೆ ಕಾವಿ ಸಾರಣೆ ಎಲ್ಲ ಮಾಡಿ ಮತ್ತೆ ಕಲ್ಲೆಲ್ಲ ಕಟ್ಟಿ ಅವರಿಗೆ ಬೇಕಾದಾಗ ಮನೆ ಮಾಡಿ ದೇವಸ್ಥಾನ ಗುಡಿ ಎಲ್ಲ ಮಾಡಿ ಚಂದ ಮಾಡಿದ್ದಾರೆ ಅಲ್ಲಿ ಪ್ಲೇಸನ್ನು. ಸೊ ಅಲ್ಲಿ ನಮ್ಮ ಹೆಸರೆಲ್ಲ ಆಕ್ಚುಲಿ ರಿಜಿಸ್ಟರ್ ಮಾಡ್ಬೇಕು, ನಾವು ಯಾರೆಲ್ಲ ಹೋಗ್ತೇವೆ ನಮ್ಮ ಹೆಸರೆಲ್ಲ ಬರೆದು ಒಂದು ಇನ್ಫಾರ್ಮೇಶನ್ ಕೊಡು.
ಹ್ಮ್. ಇಂಥ ಜಾಗಕ್ಕೆ ಹೋಗುವಾಗ ರಿಜಿಸ್ಟರ್ ಮಾಡದಿದ್ರೆ ಹಾ.
ಆ, ಒಂದು ಎಪ್ಪತ್ತೈದು ರೂಪಾಯಿ ಫೀಸ್ ಏನೋ ಕೊಡ್ಬೇಕು, ಎಪ್ಪತ್ತೈದು ರೂಪಾಯಿ.
ಹ್ಮ್.
ಮತ್ತೆ ಸಹಾಯ ನಿಧಿ ನಮಗೆ ಕೊಡ್ಲಿಕ್ಕೆ ಇಷ್ಟ ಇದ್ರೆ ಅಲ್ಲಿ ಕೊಡ್ಬೋದು.
ಮನಸ್ಸಿದ್ರೆ ಓಕೆ. ಹ್ಮ್.
ಸೊ ಅಲ್ಲಿ ಅಷ್ಟು ದೇವಸ್ಥಾನ ಎಲ್ಲ ಕೈ ಮುಗ್ದು ಅಲ್ಲಿಂದ ಬೆಟ್ಟ ಹತ್ತುದು ಸ್ಟಾರ್ಟ್.
ಹ್ಮ್.
ಅಲ್ಲಿ ಆಕ್ಚುಲಿ ಮಾರ್ಕಿಂಗ್ ಎಲ್ಲ ಉಂಟು, ಆರೋ ಮಾರ್ಕ್ಸ್ ಎಲ್ಲ ಹಾಕಿದ್ದಾರೆ ಡೈರೆಕ್ಷನ್ ಹೋಗ್ಲಿಕ್ಕೆ. ಮತ್ತೆ ಒಟ್ಟಿಗೆ ಮರಗಳಿಗೆ ಈ ಫ್ಲಾ ಆರೆಂಜ್ ಫ್ಲಾಗ್ ಎಲ್ಲ ಕಟ್ಟಿದ್ದಾರೆ ನಮಗೆ ಡೈರೆಕ್ಷನ್ ಗೊತ್ತಾಗ್ಲಿ ಅಂತ.
ಅದು ಗುರುತು. ಹ್ಮ್. ಹ್ಮ್.
ಸೊ ಆಕ್ಚುಲಿ ಇರುದು ಒಂದೇ ಬೆಟ್ಟಕ್ಕೆ ಡೈರೆಕ್ಷನ್, ಅದು ಈಸಿ ಇರುವ ಬೆಟ್ಟ, ಒಮ್ಮೆ ಹೀಗೆ ಹತ್ತಿ ಬರುದು, ಅಲ್ಲಿ ಉದ್ಭವಲಿಂಗ ಇರುದು ಎಲ್ಲ.
ಹ್ಮ್.
ಇದು ಇಷ್ಟೇ ಮಾಡಿದ್ರೆ ಅಂತ ಉಂಟು, ಇಷ್ಟು ಬಂದ ಪ್ರಯೋಜನ ಇಲ್ಲ ಅಂತ ನಾವು ಇನ್ನೊಂದು ಬೆಟ್ಟ ನೋಡಿದ್ದು, ದೊಡ್ಡದ ಬೆಟ್ಟ.
ಇವ್ರು ಮಹಾ ಕದಿಮರ ಅಂಥದ್ದಕ್ಕೆ ಹೋಗುದು ಯಾವಾಗ್ಲೂ.
ಹ?
ಹ.
ಆ ಬೆಟ್ಟ ನೋಡಿದ್ರೆ ಉಂಟಲ್ಲ, ಸತ್ಯ ಯಾರೂ ನಂಬ್ಲಿಕ್ಕಿಲ್ಲ ನಾವು ಅದನ್ನು ಹತ್ತಿ ಇಳ್ದಿದ್ದೇವೆ ಅಂತ.
ತೋರಿಸು ತೋರಿಸು, ಫೋಟೋ ತೋರಿಸು.
ಹ? ಅದು ಫೋಟೋ ಹಾಕ್ಬೇಕಷ್ಟೇ, ನೀವು ಅಲ್ಲಿ ಹಾಕಿ.
ನಾನು ನೋಡ್ತೇನೆ, ನಿನ್ ಸ್ಟೋರಿ ಹೇಳು. ಹ.
ಹಾ, ಅದು ಏಯ್ಟಿ ಡಿಗ್ರಿ ಸ್ಟೀಪ್ ಉಂಟು ಹೀಗೆ, ನೈಂಟಿ ಡಿಗ್ರಿ ಅಂದ್ರೆ ಹೀಗೆ ಆಯ್ತಲ್ಲ, ಸ್ವಲ್ಪ ಹೀಗೆ.
ಈಗ ಲಾಕ್ ಚೇಂಜ್ ಮಾಡಿದ್ಯಾ?
ಹಾ, ಲಾಕ್ ಚೇಂಜ್ ಆಯ್ತು.
ಹ್ಮ್. ಹ.
ಏಯ್ಟಿ ಡಿಗ್ರಿ ಸ್ಟೀಪ್ ಹೀಗೆ.
ಹ್ಮ್.
ಅದರಲ್ಲಿ ಗ್ರಿಪ್ಸ್ಗಳೆಂತ ಇಲ್ಲ ಕಲ್ಲಿಗೆ, ಅದು ಚಿಕ್ಕ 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 ಗ್ರಿಪ್ಸ್ ಇರುದು, ಅದನ್ನು ಹಿಡ್ಕೊಂಡು ಹತ್ತಿದ್ದು ನಾವು. ಇದು ಆಕ್ಚುಲಿ ಬೆಟ್ಟ, ಅದು ಕಾಣ್ಲಿಕ್ಕಿಲ್ಲ ಫೋಟೋದಲ್ಲಿ, ಜಸ್ಟಿಫೈ ಆಗ್ಲಿಕ್ಕಿಲ್ಲ.
ನೋಡು.
ಈ ಬೆಟ್ಟವನ್ನು ನೋಡಿ, ನಾವು ಆ, ಇಲ್ಲಿಂದಾಗಿ ಹತ್ತಿದ್ದು ಹೀಗೆ, ಇಲ್ಲಿಗೆ ಹತ್ತಿ ಇಲ್ಲಿಂದ ಇಳಿದದ್ದು ಹೀಗೆ. ಯಾರು ನಂಬಲಿಕ್ಕಿಲ್ಲ, ಅದರದ್ದು ವಿಡಿಯೋ ಉಂಟು, ತೋರಿಸ್ತೇವೆ. ನಾವು ಹತ್ತಿ ಇಳಿದು ಕರ್ಸ್ ಕಸರತ್ತೆಲ್ಲ ಮಾಡಿದ್ದು. ಅದು ಆಲ್ಮೋಸ್ಟ್ ಒಂದು ತ್ರೀ ಫಿಫ್ಟಿ ಮೀಟರ್ ಹೈಟ್ ಉಂಟು ಆ ಬೆಟ್ಟ ಇದು.
ಹ್ಮ್. ಈ ಬೆಟ್ಟ ಹತ್ತಿದ್ದೇರು. ಹ.
ಅದನ್ನು ಆಕ್ಚುಲಿ ಬ್ರಿಟಿಷರ್ ಅದಕ್ಕೆ ಡಾಂಕಿ ಸಿಯರ್ ಅಂತ ಹೆಸರಿಟ್ಟಿದ್ದಂತೆ. ಅಂದ್ರೆ ಕತ್ತೆಯ ಕಿವಿಯ ಶೇಪಲ್ಲಿ ಉಂಟು ಅದು ಅಂತ ಡಾಂಕಿ ಸಿಯರ್ ಅಂತ ಹೇಳ್ತಿದ್ರು ಆ ಬೆಟ್ಟವನ್ನು.
ಹ್ಮ್.
ಅದಕ್ಕೆ ಆಕ್ಚುಲಿ ಹತ್ಲಿಕ್ಕೆ ಎಂತ ಮಾರ್ಕಿಂಗ್ಸ್ ಅಥವಾ ಹಾಗೆಂತ ಇಲ್ಲ, ಅದು ನಾವೇ ಹತ್ತಿದ್ದು.
ಹ್ಮ್.
ಸೊ ಅದೊಂದು ಭಯಂಕರ ಎಕ್ಸ್ಪೀರಿಯನ್ಸ್.
ಹ್ಮ್.
ಹತ್ತಿ ಮೇಲೆ ತುದಿಯವರೆಗೆ ಹೋಗಿ ಫೋಟೋ ಎಲ್ಲ ತೆಗೆದು ಇಡೀ ಬೆಳ್ತಂಗಡಿ ಅದು ಇದೆಲ್ಲ ಕಾಣ್ತಿತ್ತು.
ಹ್ಮ್. ಹ್ಮ್.
ಇದು ಸಹ ಕಾಣ್ತಿತ್ತು. ಅದು ಬೆಳ್ತಂಗಡಿಯಲ್ಲಿ ಇನ್ನೊಂದು ಉಂಟಲ್ಲ ಗಡಾಯಿಕಲ್ಲು, ಗಡಾಯಿಕಲ್ಲು ಸಹ ಕಾಣ್ತಿತ್ತು.
ಗಡಾಯಿಕಲ್ಲು. ಹ್ಮ್.
ಮತ್ತೆ ಮಂಗಳೂರಿಂದ ಟೇಕ್ ಆಫ್ ಆದ ಮೂರು ವಿಮಾನ ನೋಡಿದೆವು. ಹೀಗೆ ನಮ್ಮ ತಲೆಯ ಮೇಲೆ ಬಂದು ತಲೆಯಿಂದ ಹೀಗೆ ಎಕ್ಸಾಕ್ಟ್ ತಲೆ ಮೇಲೆಲ್ಲ ಬೆಟ್ಟದ ಹೈಟ್ ಒಂದು ತ್ರೀ ಫಿಫ್ಟಿ ಮೀಟರ್ ಹೈಟ್ ಹೋದ್ರೆ ಕಾಣ್ತದಲ್ಲ, ಅಷ್ಟೋಗಿ ನಮ್ಮ ಕಣ್ಣೆದುರು ಹೀಗೆ ತಿರುಗಿ ಡೈರೆಕ್ಷನ್ ಚೇಂಜ್ ಮಾಡಿದ
ತಲೆ ಮೇಲೆ ಅಂದ್ರೆ ಎಕ್ಸಾಕ್ಟ್ ತಲೆ ಮೇಲಲ್ಲ, ಒಂದು ಓ ವಿಮಾನ ಅಂತ ಕಾಣುವಷ್ಟು. ಹ. ಹ್ಮ್.
ಯಾ, ಅದು ತಿರುಗುದ್ ನೋಡ.
ಸೂಪರ್ ಇತ್ತು.
ಹ್ಮ್.
ಸೊ ಅಲ್ಲೆಲ್ಲ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ನೀರು ಕುಡಿದು ಪುನರ್ಪುಳಿ ಜ್ಯೂಸ್ ಎಲ್ಲ ತಗೊಂಡು ಹೋಗಿದ್ದೆ.
ಹ್ಮ್.
ಸೊ ಅದನ್ನೆಲ್ಲ ಫಸ್ಟ್ ಹತ್ತಿದ್ದ ಆ ಬೆಟ್ಟವನ್ನು.
ಹ್ಮ್.
ಅದನ್ನೆಲ್ಲ ಹತ್ತಿ ಇಳ್ದದ್ದು ಇಳ್ದದ್ದು ಹೀಗೆ ಕುಂಟೆ ಕೊಟ್ಟುಕೊಂಡು ಇಳ್ದದ್ದು, step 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 step.
ಹ್ಮ್. ಅದು ಸಹ ಉಂಟು. ಹ್ಮ್.
ನಿಲ್ ನಿತ್ತೆಲ್ಲ ಇಳಿಲಿಕ್ಕೆ ಆಗುದಿಲ್ಲ, ಅಲ್ಲಿ ಗ್ರಿಪ್ ಎಲ್ಲ ಎಂತ ಇಲ್ಲ.
ಹ್ಮ್.
ನೀವ್ ಯಾಕೆ ಅಕ್ಷಯ್ ಹಾಗೆ ಹೋಗುದು?
ಅಕ್ಷಯ್, ನೀನು ಹಾಗೆ ಹೇಗೆ ಹೋಗುದು?
ನೆಕ್ಸ್ಟ್ ಟೈಮ್ ಹಿಮಾಂಶು ಕ್ರಾಕ್ಸ್ ಹಾಕೋಯ್ತಾ?
ಕ್ರಾಕ್ಸ್ ಇದ್ದು ಮಹಿಮೆ ನೋಡು.
ಕ್ರಾಕ್ಸ್ ಹಾಕು.
ನಾನು ಇಲ್ಲೆಲ್ಲ ನಡ್ಕೊಂಡು ಬಂದದ್ದು ಅಡ್ಡ. ಹಾಂ, ಹಾಗೆ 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 ತಿರುಗಿ ನಿಲ್ಲು, ಸೈಡ್ ಸೈಡ್ ವೇಸ್ ಬಾ. ಆಜ ಮೇರೆ ಸರ್ಕಲ್ ಮೇ ಆಜ. ಜಂಪ್. ನಿನ್ನ ಬ್ಯಾಗ್. ಅವ್ವಪ್ಪ, ಅಲ್ಲಿ ಅಲ್ಲಿ ಬರಬೇಡ, ಆಚೆ ಹೋಗು, ಆಚೆ ಕಾಲಿಡು. ಇಲ್ಲೆಂತ ಇಲ್ಲ, ಇಲ್ಲೆಂತ ಇಲ್ಲ ನಿಂಗೆ. ಆಚೆ ಕಾಲಿಡು, ಅಲ್ಲಿ ಕಾಲಿಡು. ಈ ಕೋತಿರಾಮ ಅಂತ ನೀವು ಕೇಳಿರ್ಬೋದು, ಒಬ್ಬ ಇದ್ದಾನಲ್ಲ.
ಚಿತ್ರದುರ್ಗದಲ್ಲಿ.
ಹಾ, ಕೋತಿರಾಮ ಅಂತ ಹತ್ತುವ ಹಾಗೆ ಸರ್ಕಸ್ ಮಾಡಿದ್ವಿ ನಾವು.
ಹ್ಮ್
ಬಳ್ಳಿಯೆಲ್ಲ ಇಟ್ಕೊಂಡಲ್ಲ, ನಾವು ಹೀಗೆ ಹತ್ತಿದ್ದು ಜೇಡದಾಗೆ.
ಹ್ಮ್
ಹೈವೇ ಇಲ್ಲ ಅಲ್ಲಿ. ಓ, ಇದೆಲ್ಲ ದುಡ್ಡು ಕೊಟ್ಟು ಅಡ್ವೆಂಚರ್ ಮಾಡ್ತಾರಲ್ಲ ಒಬ್ರೊಬ್ರ ಇದರಲ್ಲಿ ಹೀಗೆ ಕೈ ಇಟ್ಕೊಂಡು ಬೋರ್ಡಲ್ಲಿ ಇಲ್ಲಿಗೆ ಕರಿಬೇಕಲ್ಲ. ಹಾ, ಇದೊಂದು ಅಡ್ವೆಂಚರ್ ಸೂಪರ್ ಆಯ್ತು.
ಹಾಗೆ ಅದನ್ನೆಲ್ಲ ಹತ್ತಿ ಮತ್ತೆ ಆ್ಯಕ್ಚುಯಲ್ ಬೆಟ್ಟಕ್ಕೆ ಹೋದದ್ದು. ಅಲ್ಲಿ ಆ್ಯಕ್ಚುಯಲ್ ಬೆಟ್ಟದಲ್ಲಿ ಎಂತ ಸಹ ಹತ್ತಲಿಕ್ಕೆ ಇರಲಿಲ್ಲ, ಜಸ್ಟ್ ಈಗ ಒಮ್ಮೆ ನಮ್ಮ ಮನೆ ಗುಡ್ಡೆ ಹತ್ತಿದಾಗಿದ್ದೇವೆ ಅಷ್ಟೇ. ಅಲ್ಲಿ ಒಂದು ಉದ್ಭವಲಿಂಗ ಇತ್ತು, ಮತ್ತೆ ಬಂಡೆ ಕಲ್ಲು ನೆರಳೆಲ್ಲ ಇತ್ತು, ಅಲ್ಲಿ ಸ್ವಲ್ಪ ಮಲಗಿದ್ದು.
ಈಗ ನೀವು ಹೊ- ಬೇರೆಯವರು ಹತ್ತದ ಅದೇ ಹತ್ಲಿಕ್ಕಿಲ್ಲದ ಸರಿ ಬೆಟ್ಟ ಹತ್ತಿದ್ದು ಅಂತ ಹೇಳಿದ ಅಲ್ಲಿ ಬೇರೆಯವರು ಹೋಗ್ತಾರಾ?
ಬೇರೆಯವರು ಹಾಂ ಹಾಂ ಬೇರೆಯವ್ರು ಹೋಗಿದ್ದಾರೆ, ಎಷ್ಟೋ ಜನ ಹೋದವರು ಇದ್ದಾರೆ ಅಲ್ಲಿ.
ಗೊತ್ ಅಲ್ಲಿ ಎಂತಾರು ಕುರುಹುಂಟ ಬೇರೆಯವ್ರು ಹೋಗಿದಾರ?
ಓ, ಎಷ್ಟು ಬೇಕಾದಷ್ಟು ಪ್ಲಾಸ್ಟಿಕ್ ತಿಂಡಿ ತಿನಿಸಿದ್ದು ಅದು ಇದು ಎಂತ ಉಂಟು ಅಂತ.
ಆ ಅದು ತಪ್ಪು. ಹಾ ಕರೆಕ್ಟ್, ನೀ ಹೇಳಿದೆಲ್ಲ ಅದು ತಪ್ಪು.
ಹ್ಞೂ ಹಾಂ ಹ್ಞೂ ಅಲ್ಲಿ ಕರ್ಚೀಫನ್ನೆಲ್ಲ ಈಗ ಕಟ್ಟಿ ಬಂದಿದ್ದಾರೆ, ಲೇಡೀಸ್ ಎಲ್ಲ ಬಂದಿದ್ದಾರೆ, ಗುರುತಿಗಂತ ನಾವು ಹತ್ತಿದ್ದೇವೆ ಅಂತ.
ಅಷ್ಟು ಚಂದ ಬೆಟ್ಟಕ್ಕೆ ಹೋಗಿ ಯಾರು ಪ್ಲಾಸ್ಟಿಕ್ ಹಾಕಿ ಬರುದಾ? ಫೈನ್. ಈಗ ನೀವು ತಿಂದದ್ದನ್ನ ಎಂತ ಮಾಡಿದ್ರಲ್ಲಿ?
ನಾವೆಲ್ಲ ಬ್ಯಾಗ್ ಹಾಕೊಂಡು ಬಂದಿದ್ದು.
ಹಾ ಫೈನ್, ಅಷ್ಟಾರು ಒಳ್ಳೆ ಕೆಲಸ ಮಾಡಿದ್ರಲ್ಲ, ಅದೇ ಪುಣ್ಯ.
ಹ್ಞೂ ಅಷ್ಟು ನಮಗೆ, ನಾವೆಲ್ಲ ದೇಶದ ಸತ್ಪ್ರಜೆಗಳು.
ಹಾ ನಾಗರಿಕತೆ. ಹ್ಮ್ ನಾಗರಿಕತೆ ಹಾ ಉಂಟು.
ಹ್ಞೂ ಉಂಟು.
ಸೊ ಇದು ಸ್ಟೋರಿ.
ಇದು ಸ್ಟೋರಿ.
ಹ್ಮ್
ಅದಾಗಿ ಮತ್ತೆ ಬರುವಾಗ ಅಲ್ಲಿ ಒಂದು ನಾವು ಆ್ಯಕ್ಚುಲಿ ಗುಹೆ ಎಲ್ಲ ಹುಡುಕಿಕೊಂಡಿದ್ದೆವು ನಾವು ಹೋದ ಇದು ಎಂತ ಕೊಣ ಆ, ಪಾಂಡವರ ಕಲ್ಲಲ್ಲ, ಕೊಣಾಜೆ ಹಿಲ್ಸ್ ಅಲ್ಲಿ ಅಲ್ಲಿ ಗುಡಿ ಎಲ್ಲ ಉಂಟು ಅಂತ ಹೇಳ್ತಾರೆ.
ಪಾಂಡವರ ಕಲ್ಲು.
ಅಲ್ಲಿ ಆ್ಯಕ್ಚುಲಿ ಅಲ್ಲಿದ್ದು ಸುಮಾರು ಸ್ಟೋರಿ ಉಂಟು, ಕೆಲವು ಯೂಟ್ಯೂಬ್ಸ್ ಅಲ್ಲೆಲ್ಲ ವಿಡಿಯೋ ಸಿಗ್ತದೆ ಅದ್ರದ್ದು. ಅಲ್ಲಿ ಅಂತೂ ಸುಮಾರು ಪಾಸಿಟಿವ್ ವೈಬ್ಸ್ ಅಲ್ಲಿ ಮತ್ತೆ ನೂರ ಎಂಟು ಋಷಿಮುನಿಗಳೆಲ್ಲ ತಪಸ್ಸು ಮಾಡಿ ತಪಸ್ಸಿಗೆ ಕೂತೆ ಅಲ್ಲಿ ಅವರು ತಪಸ್ಸಲ್ಲೇ ಕೂತು ತೀರಿ ಹೋಗಿ ಸಿದ್ಧಿ ಪಡೆದವರು ಅಂತವರೆಲ್ಲ ಇದ್ದಾರೆ. ಸೊ ಅಂತ ಗುಹೆ ಎಲ್ಲ ಉಂಟಂತೆ ಅಲ್ಲಿ, ಅದನ್ನೆಲ್ಲ ಹುಡುಕಿದೆವು. ಗುಹೆ ಎಲ್ಲ ನಮ್ಗೆ ಅಲ್ಲಿ ಎಂತ ಕಾಣ್ಲಿಕ್ಕೆ ಸಿಕ್ಲಿಲ್ಲ. ಎಲ್ಲಾದ್ರೂ ಯಾರಾದ್ರೂ ಋಷಿ ತಪಸ್ಸು ಮಾಡಿಕೊಂಡಿರ್ಬೋದು ಅಂತ ಗುಹೆ.
ಮಾಡುದು.
ಗುಹೆ ಎಲ್ಲ ಎಂತ ಸಿಕ್ಲಿಲ್ಲ ಮತ್ತೆ ನಮ್ಗೆ. ಆಗ ನಾವು ಅಲ್ಲಿ ಇನ್ನೊಬ್ರು ಬಂದವರು ಹೇಳಿದ್ರು, ಇಲ್ಲಿ ಇಟಲ ಸೋಮನಾಥೇಶ್ವರ ದೇವಸ್ಥಾನ ಅಂತ ಉಂಟು, ಸದ್ಯ ಬ್ರಹ್ಮಕಲಶ ಆಗಿತ್ತು ಇಲ್ಲಿ ಮುಂಚೆ, ಅಲ್ಲಿ ಗುಹೆ ಎಲ್ಲ ಉಂಟು, ಈ ಪಾಂಡವರ ಗುಹೆ ಅಂತೆಲ್ಲ ಉಂಟು ಅಲ್ಲಿ ಅಂತ ಹೇಳಿದ್ರು. ಸೊ ಮತ್ತೆ ನಾವಿಬ್ರು ಅಲ್ಲಿಗೆ ಹೋದ್, ನಾವು ಮೂರು ಜನ ಹೋಗಿದ್ದೆವು. ನಾನು ಮತ್ತೆ ನನ್ನ ಬೆಸ್ಟ್ ಫ್ರೆಂಡ್ ಒಬ್ಬ ಇದ್ದಾನೆ, ಫಸ್ಟ್ ಇಯರಿಂದ ನಾವು ಬೆಸ್ಟ್ ಫ್ರೆಂಡ್ಸ್, ಮತ್ತೆ ಅವನ ತಮ್ಮೊಬ್ಬ ಬಂದಿದ್ದ. ಸೊ ಅಲ್ಲಿ ಇಟಲ ದೇವಸ್ಥಾನಕ್ಕೆ ಹೋದದ್ದು. ಅಲ್ಲಿ ಬ್ರಹ್ಮಕಲಶ ಎಲ್ಲ ಆಗಿತ್ತು, ದೇವರು ನಾವು ಹೋಗುವಾಗ ಮಧ್ಯಾಹ್ನ ಕಳೆದಿತ್ತು, ಮತ್ತೆ ನಾವು ದೇವಸ್ಥಾನ ಎಲ್ಲ ಮುಚ್ಚಿರ್ತಾರಲ್ಲ, ಮತ್ತೆ ಸಂಜೆ ಓಪನ್ ಮಾಡುದಲ್ಲ. ಮತ್ತೆ ನಾವು ಅಲ್ಲಿ ಗುಹೆ ನೋಡ್ಲಿಕ್ಕೆ ಹೋದದ್ದು, ಪಾಂಡವರ ಗುಹೆ.
ಹ್ಮ್
ಫಸ್ಟ್ ಹತ್ತಿದೆವು, ಅದು ಕಾಡಾಗಿ ಅದು ಸಹ ಕಲ್ಲು ಬಂಡೆಗಳ ಮಧ್ಯೆ ಎಲ್ಲ ಹೋಗ್ಬೇಕು. ಅಲ್ಲಿ ನಾವು ಹೋಗುವಾಗ ಸರಿ ಮಳೆ ಸ್ಟಾರ್ಟ್ ಆಗಿದೆ, ಸೂಪರ್ ಇತ್ತು ಪ್ಲೇಸ್.
ಹಾಗೆ ನೋಡಿ ವ್ಲಾಗ್ ಶುರುವಲ್ಲಿ ಚಂಡಿ ಅವನು ಅಂತ ಹೇಳಿದ್ದಲ್ಲ, ಹಾಗೆ ಅವನು ಒದ್ದೆ ಆದದ್ದು.
ರೈನ್ ಕೋಟ್ ನೂರು ರೂಪಾಯಿದು ರೈನ್ ಕೋಟ್ ಹಾಕಿಕೊಂಡು, ನೂರು ರೂಪಾಯಿದು ರೈನ್ ಕೋಟ್ ಅದು.
ಮರ್ಯಾದೆ ಅದಕ್ಕೆ. ಹ್ಮ್
ಒಳಗೋಗುವ
ಹೋಗುವ ಹೋಗುವ, ಸ್ವಲ್ಪ ದೂರದಿಂದ ವಿಡಿಯೋ ಮಾಡ್ತೇನೆ.
ನೀರು ಬರ್ತಾ ಉಂಟು ಒಳಗಿಂದ,
ಅದು ಆಚೆ ಅದು ಬಂಡೆ ಕಲ್ಲಲ್ಲ, ಸ್ವಲ್ಪ ದೂರದಿಂದ ತೋರಿಸು, ದೂರದಿಂದ ಮಾಡು.
ಕಲ್ಲಿ ಪಾಂಡವರು ಸಡನ್ ಬರ್ಬೇಕಂತ ಅದನ್ನು ಆದ್ರೂ ಚಂಡಿ ಆಗ್ಲಿಲ್ಲ, ಅದ್ರಲ್ಲಿ ಸೂಪರ್ ಇತ್ತು. ಹಾಗೆ ಅದೆಲ್ಲ ಹತ್ತಿ ಅಲ್ಲಿ ಹತ್ತ ಇತ್ತು ಆಚೆ ಈಚೆ ಸುತ್ತು ಬಂದು ನಾವು ಫಸ್ಟ್ ಪಾಯಿಂಟ್ ಎಲ್ಲಿಗೆ ಬಂದಿದ್ದೆವು, ಅಲ್ಲಿ ಸ್ವಲ್ಪ ಹಿಂದೆ ತಿರುಗಿದ್ದು ನಮಗೆ ಕಾಣ್ತಿತ್ತು ಪಾಂಡವರ ಗುಹೆ.
ಹ್ಮ್ ಇವರು ಎಲ್ಲೋ ಹೋಗಿದಾರಂತೆ, ಮತ್ತೆ ವಾಪಸ್ ಆ ಜಾಗಕ್ಕೆ ಹೀಗೆ ಬಂದಾಗ ಅವರಿಗೆ ಕಂಡಿದೆ.
ಹುಡುಕಿಕೊಂಡು ಒಂದು ಪಾಂಡವರ ಗುಹೆ ಸಿಕ್ಕಿದ್ದು ಅಲ್ಲಿ.
ಹ
ಮತ್ತೆ ಅಲ್ಲಿ ಅದರ ಒಳಗೆಲ್ಲ ಹೋಗಿ ಆಚೆ ಈಚೆ ಅಂತೆಲ್ಲ ಗುಹೆ ಉಂಟು ಕಾಣ್ತದೆ ಅಂತ ಎಕ್ಸ್ಪ್ಲೋರ್ ಮಾಡಿ ಹೋದದ್ದು. ಸೂಪರ್ ಮಳೆ ಬಂದಿದ್ದ ಕಾರಣ ಅದು ನೇಚರ್ ಮಾತ್ರ ಅಲ್ಟಿಯಾಗಿತ್ತು. ಅದೆಲ್ಲ ಎಷ್ಟು ಹಣ ಕೊಟ್ಟರು ಎಂತ ಮಾಡಿದ್ರು ಅಂತ ಸುಖ ಅಲ್ಲಿ ಅಲ್ಲಿ ಸಿಗ್ಲಿಕ್ಕಿಲ್ಲ ನೇಚರ್ ಮುಂದೆ.
ಹ್ಮ್ ಹ್ಮ್
ನೇಚರ್ ಮುಂದೆ ಯಾವುದೇ ಆರ್ಟಿಫಿಷಿಯಲ್ ಅಡ್ವೆಂಚರ್ ಎಂಥದೇ ಮಾಡಿ ಎಂತ ಸಹ ಇಲ್ಲ. ನೇಚರ್ ಅಂದರೆ ನೇಚರ್ ಇದ್ದಾಗ ಅನುಭವಿಸ್ಬೇಕು.
ಹ್ಮ್
ಹಾಗೆ ಆಯ್ತು, ಮೈಂಡ್ ರಿಫ್ರೆಶ್ ಆಯಿತು, ಮೈಂಡ್ ರಿಫ್ರೆಶ್ ಆಯಿತು, ಬಾಡಿ ರಿಫ್ರೆಶ್ ಉಂಟು.
ಹ್ಮ್ ಕುಳುಕ್ ಕುಳುಕು.
ಇಲ್ಲ, ಬಾಡಿ ರಿಫ್ರೆಶ್ ಉಂಟು ಈಗ.
ಈಗ ಅಪ್ಪನಲ್ಲಿ ಕೇಳ್ಬೇಕು, ಅಪ್ಪ ಕತೆ ಕೇಳಿದ್ರಲ್ಲ, ಹೀಗಿದ್ದಿದ್ರೆ ಹೋಗ್ಲಿಕ್ಕೆ ಬಿಡ್ತಿದ್ರಾ ಎಂತಪ್ಪ ಬಿಡ್ತಿದ್ರಾ?
ಅವರಿಗೆ
ಇಲ್ಲ,
ಅವರಿಗೆ ಕಥೆಯಲ್ಲಿ ಎಂತ ಗೊತ್ತಾಗಿರ್ಲಿಕ್ಕಿಲ್ಲ, ವಿಡಿಯೋ ನೋಡಿದ್ರೆ ಈಗ ಬೆಲ್ಟ್ ತೆಗಿಬೋದು.
ಕಣ್ಣು ಬೆಲ್ಟ್ ತೆಗಿಬೋದು. ಅಪ್ಪ ನೋಡ್ಲಿಲ್ಲ ವಿಡಿಯೋಸ್ ಎಲ್ಲ. ಯಾಕಂತ ಹೇಳಿದ್ರೆ ಸಹಜವಾಗಿ ಪೇರೆಂಟ್ಸ್ಗಳಿಗೆ ಭಯ ಆಗ್ತದೆ, ಮಕ್ಕಳು ಬೆಳೆದು ದೊಡ್ಡಾಗಿದ್ದಾರೆ, ಎಂಥದೋ ದುಸ್ಸಾಹಸ ಮಾಡಿ ಕೈ ತಪ್ಪಿ ಹೋದ್ರೆ ಇಂಥದ್ದೆಲ್ಲ ಯೋಚನೆಗಳು ಬರೋದು ಸಹಜ. ನನ್ನ ಅಪ್ಪನೂ ಅದರಿಂದ ಹೊರತೇನಲ್ಲ ಆಯ್ತಾ, ನನ್ನನ್ನೆಲ್ಲ ಬಿಡ್ತಾನೆ ಇರ್ಲಿಲ್ಲ ಹೋಗ್ಲಿಕ್ಕೆ.
ನಿಮ್ಮ ಕಾಲದಲ್ಲಿ ಅಂಥದ್ದೆಲ್ಲ ಇತ್ತ ಅಂದ್ರೆ ಆ ಜಾಗ ಇತ್ತು, ಈ ಅಂತ ಹೋಗುದೆಲ್ಲ ಕ್ರೇಜ್ ಎಲ್ಲ
ಎಲ್ಲವೂ ಇತ್ತು, ಜಾ ಇತ್ತು ಇತ್ತು ಟ್ರಿಪ್ ಹೋಗುದು, ಫ್ರೆಂಡ್ಸ್ ಮನೆಗೆ ಹೋಗುದು ಎಲ್ಲವೂ ಇತ್ತು ಅಲ್ಲಪ್ಪ. ಹ್ಞೂ ಎಂತಕ್ಕೆ ಬಿಡ್ ನನ್ನನ್ನು ಕಳಿಸ್ಲಿಲ್ಲ ಕೇಳು.
ಅದೆಲ್ಲ ನೀವು ಹೋಗ್ಲಿಲ್ಲ, ಕಳಿಸ್ಲಿಲ್ಲಪ್ಪ.
ಕಳಿಸ ಹುಡುಗಿ ಅಲ್ಲ ಅಂತ ಕಳಿಸ್ಲಿಲ್ಲ.
ಹುಡುಗಿಯರಿಗೆ ಸ್ವಲ್ಪ ಸೇಫ್ಟಿ ಜಾಸ್ತಿ.
ಇರ್ಲಿ ಪರವಾಗಿಲ್ಲ, ಆದ್ರೆ ಕೊಡ್ಬೇಕಾದ ಖುಷಿಯನ್ನೆಲ್ಲ ಕೊಟ್ಟು ಬೆಳೆಸಿದ್ದಾರೆ. ಹಾಗೆ ಹೋಗ್ಲಿಕ್ಕೆ ಬಿಡದಿದ್ರು ಅಪ್ಪನೆಲ್ಲ ಕರ್ಕೊಂಡು ಹೋಗಿ ಎಲ್ಲ ಬೆಳೆಸಿದ್ದಾರೆ ಆಯ್ತಾ, ಅದು ಬೇರೆ ವಿಷಯ, ಇರ್ಲಿ. ಸೊ
ನೀವು ವಿಡಿಯೋ ನೋಡಿ, ನಾನು ಹೇಳಿದ್ದಲ್ಲೆಲ್ಲ ಅರ್ಥ ಆಗ್ಲಿಕ್ಕಿಲ್ಲ.
ಈಗ ಅವನು ಮಾತಾಡ್ತಿರ್ಬೇಕಾದ್ರೆ ಅಲ್ಲೆಲ್ಲ ನಿಮಗೆ ವಿಡಿಯೋ ಕಂಡಿರ್ತದೆ, ನಾನು ಎಡಿಟಿಂಗ್ ಅಲ್ಲಿ ಅದನ್ನೆಲ್ಲ ಹಾಕಿರ್ತೇನೆ ಆಯ್ತಾ. ಸೊ ನೋಡ್ತಾ ಇದ್ರಿ ಅಲ್ಲ ನೀವು.
ನಿಮಗೆ ಯಾರಾದ್ರೂ ಹೋಗ್ಬೇಕಿದ್ರೆ ಇವನ ಹಾಗೆ ಸಾಹಸ ಮಾಡುವವರು ಇದ್ರೆ ಖಂಡಿತ ಹೋಗಿ ಸಾಹಸ ಮಾಡಬಹುದು, ಆಯ್ತಾ?
ಅದು ಬಂಡ ಧೈರ್ಯದಲ್ಲೆಲ್ಲ ಹೋಗುವ ವಿಷಯ ಅಲ್ಲ.
ಹಾ,
ಈ ಕೆಲವರಿಗೆ ಆ ಸಾಹಸ ಮಾಡುವ ಇದು ಆ
ಪ್ರವೃತ್ತಿ ಇರ್ತಾರೆ ಕೆಲವು, ಅಡ್ವೆಂಚರ್ ಮಾಡುವವರೇ ಇರ್ತಾರೆ, ಅವರಿಗಾದ್ರೆ ಓಕೆ.
ಎಂತಾದ್ರು ಗಡಿಬಿಡಿ ಆದ್ರೂ ಸಹ ಅದನ್ನು ಸಹಿಸ್ಲಿಕ್ಕೆ ಮತ್ತೆ ಅದನ್ನು ಮ್ಯಾನೇಜ್ ಮಾಡ್ಲಿಕ್ಕೆ ಗೊತ್ತು ಬೇಕು. ಸುಮ್ಮನೆ ಅವರು ಹತ್ತಿದ್ದಾರೆ ನಾವು ಸಹ ಹತ್ತಿ ಟ್ರೈ ಮಾಡುವ ಎಂತ ಆಗ್ತದೆ ನೋಡುವ ಅಂತ ಅಂತದ್ದೆಲ್ಲ ಆಗ್ಲಿಕ್ಕಿಲ್ಲ. ನಮಗೊಂದು ಧೈರ್ಯ ಇರ್ತದೆ, ಓ ಇಂಥದ್ದಾದ್ರೆ ಇಂತೆಂತ ಮಾಡ್ಬೋದು ಅಂತ. ಆ ಒಂದು ಬಂಡ ಧೈರ್ಯದಲ್ಲಿ ನಾವು ಹೋದದ್ದು. ಕೆಲವು ಟೆಕ್ನಿಕ್ ಇರ್ತದೆ ನಮಗೆ, ಅದನ್ನು ಶೋಕೇಸ್ ಮಾಡಲಿಕ್ಕೆ ಕೆಲವು ಈಗ ಅಪರ್ಚುನಿಟಿ ಸಿಕ್ಕಿದಾಗ ಯೂಸ್ ಮಾಡೋದು.
ಹಾಗೆ ಅಂತೂ ಕೇಳಿದ್ರಲ್ಲ. ಸೊ ಇದು ಇವತ್ತಿನ ಒಂದು ನಮ್ಮ ವ್ಲಾಗ್ ಆಯ್ತಾ. ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡುವಲ್ಲ. ಸೊ ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ಹೇಳಿ. ಇವನ ಸಾಹಸ ಕಥೆಗಳು ಇಷ್ಟ ಆದ್ರೆ ಅದನ್ನು ಸಹ ಒಂದು ಮೆನ್ಷನ್ ಮಾಡಿ ಆಯ್ತಾ.
ಯಾರಿಗಾದ್ರೂ ಸಾಹಸ ಮಾಡ್ಲಿಕ್ಕೆ ಇಷ್ಟ ಇದ್ರೆ ಬನ್ನಿ, ಕರ್ಕೊಂಡು ಹೋಗುವ.
ಕರ್ಕೊಂಡು ಜವಾಬ್ದಾರಿ ನೀವೇ.
ಇವಳ ಹತ್ ಇವಳ ಹತ್ತುತ್ತೇನೆ ಅಂತ ಹೇಳಿದಾಳೆ, ಮಕ್ಕಳನ್ನೆಲ್ಲ ಬಿಟ್ಟು ಬಂದ್ರೆ ನಾನು ಸಹ ಹತ್ತುತ್ತೇನೆ ಅಂತ ಚಾಲೆಂಜ್ ಮಾಡಿದ್ದಾಳೆ.
ಹತ್ ನಂಗೆ ಸಣ್ಣದೆಲ್ಲ ಇಂಟ್ರೆಸ್ಟ್ ಜಾಸ್ತಿ ಆಯ್ತಾ.
ಆಗ್ಬೋದು, ಇಂಟ್ರೆಸ್ಟ್ ಉಂಟು.
ಬಟ್ ಮತ್ತೆ ಸಣ್ಣದಿರ್ಬೇಕಿದ್ರೆ ಸಿಕ್ಕಿದ ಗುಡ್ಡ ಅದು ಇದೆಲ್ಲ ಹತ್ತಿ ಅಭ್ಯಾಸ ಇದ್ದ ಕಾರಣ ಒಂದು ಧೈರ್ಯದಲ್ಲಿ ಹಿಡಿದು ಮತ್ತೆ ಹಾಗೆಲ್ಲ ಆಗ್ಲಿಕ್ಕಿಲ್ಲ, ನೋಡುವ, ಗೊತ್ತಿಲ್ಲ.
ಮತ್ತೆ ಅಲ್ಲಿ ಹೋಗಿ ಕೈಕಾಲು ನಡಕ್ತಾ ಉಂಟು, ಅಪ್ಪ ಅಮ್ಮ ಅಂತ ಹೇಳಲಿಕ್ಕಿಲ್ಲ. ನೋಡಿ ನೋಡಿ ವಿಡಿಯೋ ನೋಡಿ ಮತ್ತೆ ಹೇಳಿ.
ಸೊ ಈ ವ್ಲಾಗ್ ಇಷ್ಟ ಆದ್ರೆ ಹಾಗೆ ಲೈಕ್ ಮಾಡಿ ಆಯ್ತಾ. ಮತ್ತೆ ಈ ವಿಡಿಯೋನ ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.